ಚರ್ಮದ ಅಲರ್ಜಿ ಸಮಸ್ಯೆಗೆ ನಾವು ಕೆಲವೊಂದು ಸಿಂಪಲ್ ಮನೆಮದ್ದುಗಳನ್ನು ಮಾಡಬಹುದು ಅಥವಾ ಸಿಂಪಲ್ ಟಿಪ್ಸ್ಗಳನ್ನು ಫಾಲೋ ಮಾಡಬಹುದು ಮನೆಯಲ್ಲೇ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಂತಹದೇ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ಗಳು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ಮೊದಲನೇ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಸ್ಕಿನ್ ರ್ಯಾಷಸ್ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ತುರ್ಕೆ ಕಜ್ಜಿ ಥರ ಆಗಿದ್ರೆ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಫಸ್ಟಿಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಸೊ ಕೊಬ್ಬರಿ ಎಣ್ಣೆನೇ ಬೆಸ್ಟ್ ಇದಕ್ಕೆ. 3 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ನೀವು ಚಿಕ್ಕ ಒಗ್ಗರಣೆ ಸೌಟು ಯಾವುದಾದ್ರೂ ತೊಗೊಳ್ಬಹುದು. ಇದನ್ನು ಬಿಸಿಗೆ ಇಟ್ಕೊಂಡ್ಬಿಡ್ತೀನಿ ಈಗ. ಇದಕ್ಕೆ ನಾನೀಗ ಇದು ಕಾಳು ಜೀರಿಗೆ ಅಂತ ಕರಿತೀವಿ ನಾವು, ಕಪ್ಪು ಕಲರ್ ಇರುತ್ತೆ, ನಂಜಿಗೆಲ್ಲ ತುಂಬಾ ಒಳ್ಳೆಯದು, ನಂಜು ಥರ ಆಗಿದ್ದರೆ ಸ್ಕಿನ್ನಲ್ಲೆಲ್ಲ. ಇದನ್ನು 1 ಟೀ ಸ್ಪೂನ್ ಆಗುವಷ್ಟು ಆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲಿ ಹಳ್ಳಿ ಕಡೆಗಳಲ್ಲೆಲ್ಲ ಮಳೆಗಾಲದಲ್ಲಿ ತುಂಬ ಮಳೆಯೆಲ್ಲ ಬರೋ ಪ್ಲೇಸಲ್ಲೆಲ್ಲ ಆದರೆ, ಈವನ್ ಡೈಲಿ ಸ್ಕೂಲಿಗೆಲ್ಲ ಹೋಗೋ ಮಕ್ಕಳು ಎಲ್ಲ ಅಂತಾದರೆ ಕಾಲಲ್ಲೆಲ್ಲ ತುಂಬ ನಂಜಿನ ಗುಳ್ಳೆ ಅಂತೆಲ್ಲ ಆಗುತ್ತೆ. ಈವನ್ ನಮಗೆ ಕೂಡ ಆಗ್ತಿತ್ತು ಚಿಕ್ಕವರಿದ್ದಾಗ, ಮಳೆ ನೀರಲ್ಲಿ ತುಂಬ ಓಡಾಡಿದಾಗ, ಸ್ಕೂಲಿಗೆ ಹೋಗಿ ಬರುವಾಗ ಎಲ್ಲ ಕೆಸರೆಲ್ಲ ತಾಗಿ ನಂಜಿನ ಗುಳ್ಳೆ ಅಂತ ಆಗ್ತಾಯಿತ್ತು. ಇದಕ್ಕೆ ನಮಗೆ ಅಮ್ಮ ಈ ಥರ ಮಾಡಿಕೊಡ್ತಾ ಇದ್ದಿದ್ದು. ಪ್ರತಿದಿನ ಇದನ್ನು ಮನೆಗೆ ಬಂದಮೇಲೆ ನಾವು ಬಿಸಿ ನೀರಲ್ಲಿ ಕಾಲು ತೊಳ್ಕೊಂಡು ಇದನ್ನ ಹಚ್ಕೊಳ್ತಾ ಇದ್ದಿದ್ದು. ತುಂಬ ಬೇಗನೆ ಕಡಿಮೆ ಆಗುತ್ತೆ. ಸೊ ಬೇರೆ ಯಾವುದೇ ಥರ ಸ್ಕಿನ್ ರ್ಯಾಷಸ್ಗಾದ್ರೂ ನೀವು ಇದನ್ನು ಹಚ್ಕೊಳ್ಬಹುದು. ಈ ಕಾಳು ಜೀರಿಗೆ ಅಂತ ನಾನೇನು ಹೇಳ್ತಿಲ್ಲ, ಅದನ್ನ ನೀವು ಗಂದಿಗೆ ಅಂಗಡಿಯಲ್ಲಿ ಕೇಳಬಹುದು. ಕಾಳು ಜೀರಿಗೆ ಅಂತ ಕೇಳಿದರೆ ಕೊಡ್ತಾರೆ. ಜೀರಿಗೆಗಿಂತ ಸ್ವಲ್ಪ ಉದ್ದ ಇರುತ್ತೆ ಇದು. ಇದಕ್ಕೆ ಈಗ ನಾನು ಒಂದು 4-5 ತುಳಸಿ ಕುಡಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಹಾಕಬೇಕು. ನೀವು ತುಳಸಿ ಎಲೆ ಆದರೂ ಹಾಕ್ಬೋದು. ಎಲೆ ಹಾಕೋದಿದ್ರೆ ಒಂದು 6ರಿಂದ 8 ಎಲೆಗಳನ್ನು ಹಾಕಬಹುದು. ತುಳಸಿ ಕೂಡ ಔಷಧೀಯ ಗುಣಗಳಿರುವಂಥದ್ದು ನಮ್ಮ ಸ್ಕಿನ್ ಇನ್ಫೆಕ್ಷನ್ಗೆಲ್ಲ. ಇದಕ್ಕೆ ಈಗ ನಾನೊಂದು 1/4 ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಅರಿಶಿಣನ ಹಾಕ್ತೀನಿ. ಅರಿಶಿಣದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಗುಣಗಳೆಲ್ಲ ಇರೋದ್ರಿಂದ ನಮಗೆ ಅಲರ್ಜಿ ಎಲ್ಲ ಆಗಿದ್ದರೆ ಸ್ಕಿನ್ನಲ್ಲಿ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಿಂದಾಗಿ ಸ್ಕಿನ್ ರ್ಯಾಷಸ್ ಕೂಡ ಕಡಿಮೆ ಆಗುತ್ತೆ. ಕಜ್ಜಿ ಥರ ಎಲ್ಲ ಆಗಿದ್ದರೆ ಮತ್ತು ನಾನು ಆವಾಗಲೇ ಹೇಳ್ದಂಗೆ ನಂಜಿನ ಗುಳ್ಳೆ ಅಂತ ಏನು ಹೇಳ್ತೀವಿ ನಾವು, ಆ ಥರ ಎಲ್ಲ ಆಗಿದ್ದರೆ ಕೂಡ ಕಡಿಮೆ ಆಗುತ್ತೆ. ಇದೀಗ ಚೆನ್ನಾಗಿ ಬಿಸಿಯಾಗಿದೆ, ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದು ಸರಿಯಾಗಿ ತಣ್ಣಗಾದ ಮೇಲೆ ನಾವು ಹಚ್ಕೊಳ್ಬಹುದು. ಕಾಲಿಗೆ ಅಥವಾ ಕೈಗೆ ನಿಮಗೆ ಎಲ್ಲಿ ಅಲರ್ಜಿ ಥರ ಆಗಿದೆ ಸ್ಕಿನ್ನಲ್ಲಿ, ಕಜ್ಜಿ ತುರ್ಕೆ ಎಲ್ಲ ಇದೆ, ಅಲ್ಲಿಗೆ ಹಚ್ಕೊಳ್ಬಹುದು. ಇದನ್ನು ನೀವು ಬೇಕಂದರೆ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡು ಸ್ಟೋರ್ ಕೂಡ ಮಾಡಬಹುದು. ಇದನ್ನ ಸೋಸ್ಕೊಂಡು ತುಂಬ ದಿನ ತನಕ ಯೂಸ್ ಮಾಡಬಹುದು. ಈಗ ಎರಡನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದು ದೊಡ್ಡ ಪತ್ರೆ ಅಥವಾ ನಾವು ಸಾಂಬಾರು ನಟ್ಟಿ ಅಂತ ಕೂಡ ಕರಿತೀವಿ ಆ ಎಲೆ. ಇದು ಒಂದು ಎಲೆ ಇದ್ದರೆ ಸಾಕು.
ತುಂಬ ತುರ್ಕೆ ಎಲ್ಲ ಇದ್ದರೆ, ಸ್ಕಿನ್ ಅಲರ್ಜಿ ಥರ ಎಲ್ಲ ಆಗಿದ್ದರೆ ನಾವೇನು ಮಾಡ್ಬೋದಂದರೆ, ಒಂದು ದೊಡ್ಡ ಪತ್ರೆ ಎಲೆನ ಕೊಯ್ದು ತಂದು ಅದನ್ನ ಚೆನ್ನಾಗಿ ತೊಳ್ಕೊಳ್ಬೇಕು, ಧೂಳೆಲ್ಲ ಇಲ್ಲದೆ ಇರೋ ಥರ. ಅದನ್ನು ಕ್ರಷ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಚೆನ್ನಾಗಿ ಕ್ರಷ್ ಮಾಡಿದಾಗ ಅದರಲ್ಲಿ ರಸ ಬಿಡೋಕೆ ಶುರುವಾಗುತ್ತೆ. ನೋಡಿ ಎಷ್ಟು ರಸ ಬಿಡುತ್ತೆ ಅದರಲ್ಲಿ. ಸೊ ಆ ರಸನ ಮೈಗೆ ಹಚ್ಕೊಳ್ಬೋದು ಅಥವಾ ಎಲ್ಲಿ ತುರ್ಕೆ ಎಲ್ಲ ಇದೆ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ಬಹುದು. ರಸ ತೆಗೆದಿಟ್ಟು ಚಿಕ್ಕ ಮಕ್ಕಳಿಗೆಲ್ಲ ಅಂತಂದರೆ ನೀವು ಬರೀ ರಸನ ಅಪ್ಲೈ ಮಾಡ್ಬೋದು. ದೊಡ್ಡವರಿಗೆಲ್ಲ ಆದರೆ ಇದೇನು ಕ್ರಷ್ ಮಾಡಿದ್ದೀರಲ್ಲ ಅದನ್ನೇ ನೀಟಾಗಿ ಈ ಥರ ಉಜ್ಜಿದ್ರೆ ಅದರಲ್ಲಿರೋ ರಸ ಫುಲ್ ಅಂಟ್ಕೊಳ್ಳುತ್ತೆ. ತುಂಬ ಬೇಗನೆ ಒಂದೇ ದಿನದಲ್ಲಿ ಕಡಿಮೆ ಆಗುತ್ತೆ ತುರ್ಕೆ ಎಲ್ಲ ಇದ್ದರೆ. ಏನಾದರೂ ಇನ್ಫೆಕ್ಷನ್ ಎಲ್ಲ ಆಗಿ ಚರ್ಮದಲ್ಲಿ ತುರ್ಕೆ ಕಜ್ಜಿ ಥರ ಎಲ್ಲ ಆಗಿದ್ದರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ನಾನಿಲ್ಲಿ ಹೇಳಿರುವಂತಹ ಮನೆಮದ್ದು ಮತ್ತು ಕೆಲವೊಂದು ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.